Hi hello guys, welcome to the new video. A K Sports Update ಚಾನಲ್ಗೆ ನಿಮಗೆಲ್ಲರಿಗೂ welcome. ಇವತ್ತು ನಾವು ನೋಡೋಣ ಪುಣೇರಿ ಪಲ್ಟನ್ ಸ್ಕ್ವಾಡ್ ಹೇಗಿದೆ ಮತ್ತು ಅನಾಲಿಸಿಸ್ ಮಾಡೋಣ ಯಾವ್ಯಾವ ಪ್ಲೇಯರ್ಸ್ ಇದ್ದಾರೆ ಅಂತ. ಮೊದಲು ಇದರಲ್ಲಿ ಟೋಟಲ್ಲು ಹತ್ತೊಂಬತ್ತು ಜನ ಪ್ಲೇಯರ್ಸ್ಗಳಿದ್ದಾರೆ. ರೈಡರ್ಸಲ್ಲಿ ನೋಡೋಣ. ರೈಡರ್ಸಲ್ಲಿ ಪಂಕಜ್, ಮೋಹಿತ್ ಗೋಯತ್, ಆದಿತ್ಯ ಶಿಂಡೆ ಮತ್ತು ಸಚಿನ್, ಸ್ಟುವರ್ಟ್ ಸಿಂಗ್, ಅಭಿಷೇಕ್ ಮತ್ತು ಮಿಲಾದ್. ಆಲ್ರೌಂಡರ್ಸಲ್ಲಿ ನೋಡೋಣ. ಆಲ್ರೌಂಡರ್ಸಲ್ಲಿ ಮೇನ್ ಬರ್ತಾರೆ ಅಸ್ಲಾಂ ಇನಾಮ್ದಾರ್ ಮತ್ತು ಮಹಮ್ಮದ್ ನಬಿ ಬಕ್ಷ್, ಇವರಿಬ್ಬರು ಮೇನ್ ಅಂತ ಹೇಳ್ಬೋದು. ಮತ್ತು ಗುರುದೀಪ್. ಡಿಫೆಂಡರ್ಸಲ್ಲಿ ಬರ್ತಾರೆ ಗೌರವ್ ಖತ್ರಿ, ಅಭಿನೇಶ್ ನಟರಾಜನ್, ಅಮನ್ ಪೂಜಾರಿ, ವಿಶಾಲ್ ಭಾರದ್ವಾಜ್, ರಾಕೇಶ್, ರೋಹನ್, ಸಂಜಯ್ ಮತ್ತು ವೈಭವ್. ಟೋಟಲ್ ಇದರಲ್ಲಿ ಹತ್ತೊಂಬತ್ತು ಜನ ಇದ್ದಾರೆ. ಟೋಟಲ್ ಇದರಲ್ಲೆಲ್ಲ ನೋಡ್ತಾ ಹೋಗ್ಬಿಟ್ರೆ ಬರೀ ಮೇನ್ ಪ್ಲೇಯರ್ಸ್ಗಳೇ ಇದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಮೊದಲಿಂದ ಫಸ್ಟ್ ನೋಡ್ಕೊಬರೋಣ. ಮೊದಲು ಪಂಕಜ್, ಇವ್ರು ಒಳ್ಳೆ ರೈಡರ್ ಹೌದು. ಇವರೊಬ್ಬರು ಸ್ಟಾರ್ಟಿಂಗ್ ಸೆವೆನಲ್ಲಿ ಇವ್ರು ಇದ್ದೇ ಇರ್ತಾರೆ. ನೆಕ್ಸ್ಟ್ ಬರ್ತಾರೆ ಮೋಹಿತ್ ಗೋಯತ್. ಮೋಹಿತ್ ಗೋಯತ್ ಗೊತ್ತಿರೋದೆ, ಯಾವ ಸೀಸನಲ್ಲಿ ನೋಡಿದ್ರು ಇವರು ಪರ್ಫಾರ್ಮೆನ್ಸ್ ಹೈ ಆಗಿರುತ್ತೆ. ನೆಕ್ಸ್ಟ್ ಬರ್ತಾರೆ ಆದಿತ್ಯ ಶೆಂಡೆ, ಇವರು ಕೂಡ ಮೇನ್ ಹೌದು. ಇವರು ಚೆನ್ನಾಗೆಲ್ಲ ರೈಡ್ ಪಾಯಿಂಟ್ಸ್ಗಳೆಲ್ಲ ಮಾಡ್ತಾರೆ. ನೆಕ್ಸ್ಟು ಮೇನ್ ಸಚಿನ್. ಈ ಸಲ ಸಚಿನ್ ಅವ್ರನ್ನ ಬೈ ಮಾಡಿದ್ದಾರೆ ಪುಣೇರಿ ಪಲ್ಟನ್ಸ್ ಅವರು. ಇದೊಂದು ಒಳ್ಳೆ ಬೈ ಅಂತ ಹೇಳ್ಬೋದು. ಇವರು ಮೇನ್ ರೈಡರ್ ಆಗಿ ಈ ಟೀಮ್ನಲ್ಲಿ ಕೆಲಸ ಮಾಡ್ತಾರೆ. ನೆಕ್ಸ್ಟು ಆಲ್ರೌಂಡರ್ಸಲ್ಲಿ ಅಸ್ಲಾಂ ಇನಾಮ್ದಾರ್ ಬರ್ತಾರೆ ಮೇನ್. ಇವರು ಒಳ್ಳೆ ಆಲ್ರೌಂಡರು, ರೈಡಿಂಗ್ ಎಲ್ಲ ಸಖತ್ತಾಗಿ ಮಾಡ್ತಾರೆ ಮತ್ತು ಟ್ಯಾಕಲ್ಸ್ಗಳೆಲ್ಲ ಇನಿಷಿಯೇಟ್ ಮಾಡ್ತಾರೆ. ನೆಕ್ಸ್ಟ್ ಮಹಮ್ಮದ್ ನಬಿ ಬಕ್ಷ್, ಇವರು ಕೂಡ ಒಳ್ಳೆ ಪ್ಲೇಯರ್. ಡಿಫೆಂಡರ್ಸಲ್ಲಿ ನೋಡೋಣ. ಡಿಫೆಂಡರ್ಸಲ್ಲಿ ಗೌರವ್ ಖತ್ರಿ ಮತ್ತು ಅಭಿನೇಶ್ ನಟರಾಜನ್, ಇವರಿಬ್ಬರು ಕಾಂಬಿನೇಷನಲ್ಲಿ ನಡೆದಿರೋ ಟ್ಯಾಕಲ್ಗಳು ಜಾಸ್ತಿ ಸಕ್ಸಸ್ ಆಗಿರೋವೆ ಜಾಸ್ತಿ ಇದ್ದಾವೆ. ಅದರಿಂದ ಒಳ್ಳೆ ಟೀಮ್ ಅಂತ ಹೇಳ್ಬೋದು. ನೆಕ್ಸ್ಟು ಇದರಲ್ಲೇ ಬರ್ತಾರೆ ವಿಶಾಲ್ ಭರದ್ವಾಜ್. ಇವರು ಇರೋದ್ರಿಂದ ಈ ಸಲ ಡಿಫೆಂಡರ್ಸ್ ಕೂಡ ಹಂಗೆ ಇದ್ದಾರೆ. ಟೋಟಲಾಗಿ ಟೀಮ್ ಈ ಸಲ ಮಸ್ತಾಗಿ ಕಾಣಿಸ್ತೈತೆ. ನೋಡ್ಬೇಕು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ, ನೋಡ್ದಿಲ್ಲಂಗೆ ಹೇಳಕ್ಕೆ ಬರಲ್ಲ ಯಾವುದು. ಇದು ಪುಣೇರಿ ಪಲ್ಟನ್ ಸ್ಕ್ವಾಡ್ ಎರಡು ಸಾವಿರದ ಇಪ್ಪತ್ತೈದರದ್ದು. ಈ ಸ್ಕ್ವಾಡ್ ನೋಡಿ ನಿಮ್ಗೇನು ಅನ್ನಿಸ್ತು ಮತ್ತು ಇದರಲ್ಲಿ ನಿಮ್ಗೆ ಯಾರು ಇಷ್ಟ ಅಂಬೋದನ್ನ ಕಾಮೆಂಟ್ ಮಾಡಿ. Thank you.